ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಪಾಲಕ್ ಡಾಬಾ ಸ್ಟೈಲ್ ಪಾಲಕ್ ದಾಲ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ತೊಗರಿಬೇಳೆ ಪಾಲಕ್ ಹಾಕಿ ಮಾಡೋದು ಹೇಗೆ ಅಂತ. ಫ್ರೆಂಡ್ಸ್, ಮೊದಲು ಕುಕ್ಕರ್ ಇಡೋಣ. ಕುಕ್ಕರ್ ಇಟ್ಟು ಅದಕ್ಕೆ 3 ಸ್ಪೂನ್ ಎಣ್ಣೆ ಹಾಕೋಣ. 3 ಸ್ಪೂನ್ ಎಣ್ಣೆ ಹಾಕಿ ಆಮೇಲೆ ಸಾಸಿವೆ ಹಾಕೋಣ. ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಡಾಬಾ ಸ್ಟೈಲು ದಾಲು, ಪಾಲಕ್ಕು ಮತ್ತು ತೊಗರಿಬೇಳೆ ಹಾಕಿ ಮಾಡೋದು. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಹಾಕೋಣ. ಸಾಸಿವೆ ಚಟಪಟ ಆದಮೇಲೆ ಒಂಚೂರು ಜೀರಿಗೆ ಹಾಕ್ತೀನಿ. ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಅದು ಇದಾದಮೇಲೆ ಅದು ಒಂದು ಸ್ವಲ್ಪ ಫ್ರೈ ಆಗಲಿ. ಅದಾದಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕೋಣ. ಒಂದು ಗಡ್ಡೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಗಡ್ಡೆ ಈರುಳ್ಳಿ ಹಾಕಿ ತುಂಬ ಕರಿಬೇವು ಹಾಕಿ, ಕರಿಬೇವು ಆದಮೇಲೆ ತೊಗರಿಬೇಳೆ ತೊಳೆದಿರೋದು, ಚೆನ್ನಾಗಿ ತೊಳೆದಿರೋದು 1 ಕಪ್ಪು ತೊಗರಿಬೇಳೆ ಹಾಕೋಣ. ತೊಗರಿ ತುಂಬ ಸುಲಭ ಫ್ರೆಂಡ್ಸ್ ಮಾಡ್ಕೊಳ್ಳೋದು. ಅದನ್ನು ಫ್ರೈ ಮಾಡಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಅದು ಎಣ್ಣೆಯಲ್ಲೇ ಫ್ರೈ ಆದಮೇಲೆ ಒಂದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕೋಣ. ಟೊಮೊಟೊ ಜೊತೆಗೆ ಒಂಚೂರು ಸಾಲ್ಟ್ ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಯಾಕಂದರೆ ತುಂಬ ಈ ಥರ ಫ್ರೈ ಮಾಡೋದಕ್ಕೆಲ್ಲನೂ ಇದಾಕಬೇಕು. ಮೊದಲು ಬಿಸಿನೀರು ಕುದಿಯೋ ನೀರು ಹಾಕೋಣ. ಫುಲ್ ಕುದಿಯೋ ನೀರು ಹಾಕಿದ್ರೆ ಚೆನ್ನಾಗಿ ಬೇಗ ಇದಾಗುತ್ತೆ. ಅದು ಸ್ವಲ್ಪ ಬೇಳೆ ಬೇಯ್ತಾ ಇರಲಿ. ಆಮೇಲೆ ಸೊಪ್ಪು ನಾವು ಹೆಚ್ಕೊಂಬರೋಣ. ಸೊಪ್ಪು ಅಷ್ಟೊತ್ತಿಗೆ ತೊಳೆದಿಟ್ಟಿದ್ದೀನಿ ಕ್ಲೀನಾಗಿ. ಬೆಳ್ಳುಳ್ಳಿ ಒಂದು ಗಡ್ಡೆ, ಬೆಳ್ಳುಳ್ಳಿ ಒಂದು ಗಡ್ಡೆ ಸುಲಿದು ಹಾಕೋಣ. ಮೇಲೆ ಸಿಪ್ಪೆ ತೆಗೆದು ಹಾಕೋಣ. ಮತ್ತು ನೋಡಿರಿ, ಪಾಲಕ್ ತೊಳೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎಷ್ಟು ಸಣ್ಣಕ್ಕೆ ಸಾಧ್ಯವಾದರೆ ಅಷ್ಟು ಸಣ್ಣ. ಇನ್ನು ಸ್ವಲ್ಪ ನೀರು ಬೇಕಾಗುತ್ತೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಸೊಪ್ಪು ಅದಾಗಷ್ಟು ಹಾಕೋಣ ಅಷ್ಟೇ. ಹಾಕಿ ಮೊದಲೇ ಒಗ್ಗರಣೆ ಹಾಕಿ ಹಾಕೋದ್ರಿಂದ ಒಂದೇ ವಿಸಲ್ಗೂ ಒಂದು 2 ವಿಸಲ್ ಹಾಕಿದ್ರೆ ಸಾಂಬಾರು ರೆಡಿ ಫ್ರೆಂಡ್ಸ್. ತುಂಬ ಟೇಸ್ಟ್ ಆಗುತ್ತೆ ನೋಡಿರಿ, ಎಷ್ಟು ಬೇಗ ಆಗೋಗುತ್ತೆ ಅಂತ ಸಾಂಬಾರು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಅದಕ್ಕೊಂದು ಸ್ವಲ್ಪ ಮಸಾಲೆ, ಧನಿಯಾ ಪುಡಿ 1.5 ಸ್ಪೂನು, ಆಮೇಲೆ ಅರ್ಶಿನದ ಪುಡಿ ಸ್ವಲ್ಪ ಹಾಕಿದ್ದೀನಿ, ಖಾರದ ಪುಡಿ ಸ್ವಲ್ಪ ಹಾಕಿದ್ದೀನಿ. ಖಾರದ ಪುಡಿ 2 ಸ್ಪೂನ್, 1.5 ಸ್ಪೂನು, ಅರ್ಶಿನ ಧನಿಯಾ ಪುಡಿ 1.5 ಸ್ಪೂನು, ಮತ್ತು ಅರಿಶಿನ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಹಾಕಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾವು ನೋಡಿಕೊಂಡು ಉಪ್ಪು ಹಾಕೋಣ. ಮೊದಲು ಸ್ವಲ್ಪ ಟೊಮೊಟೊ ಬೇಯುವಾಗ, ಟೊಮೊಟೊ ಫ್ರೈ ಮಾಡುವಾಗ ಒಂಚೂರು ಹಾಕಿದ್ದೀನಿ. ಈಗ ನೋಡಿಕೊಂಡು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಮಾಡ್ಕೊಳ್ಳಿ. ಮಾಡ್ಕೊಂಡು ನೋಡಿರಿ, ಓಪನ್ ಆದಮೇಲೆ ಚೆನ್ನಾಗಿ ವಿಸ್ಕರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವೀಡಿಯೋ ನೋಡಿರೋ ಎಲ್ರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ಹೊಸ ರೆಸಿಪಿ ಜೊತೆಗೆ ನಿಮ್ಮೊಂದಿಗೆ ಜಾಯಿನ್ ಆಗ್ತೀನಿ. Okay friends, bye.